ನನ್ನ ಹೆಸರು ಆಶಾಲತಾ ಅಂತ. ಸದ್ಯಕ್ಕೆ ನಾನು assistant professor first grade degree ಕಾಲೇಜ್ಗೆ ಆಯ್ಕೆಯಾಗಿದ್ದೇನೆ. PUC ಓದಿ ಮನೇಲೇ ಖಾಲಿ ಕೂತ್ಕೊಂಡಿದ್ದಂಥ ನನಗೆ ಮುಂದೆ ಏನು ಮಾಡಬೇಕು ಅಂತ ತಿಳಿದೇ ಇರೋಂಥ ಹೊತ್ತಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ. ಎಲ್ಲ ಜಿಲ್ಲೆಗಳಲ್ಲಿ ಇದರ ಸ್ಟಡಿ ಸೆಂಟರ್ ಇದೆ ಅಂತ ಗೊತ್ತಾಗ್ಬಿಟ್ಟು ನಾನು ಬಳ್ಳಾರಿ ಜಿಲ್ಲೆಯೊಳಗಿರೋದ್ರಿಂದ ಬಳ್ಳಾರಿಯಲ್ಲಿ Karnataka State Open University study centre ಇತ್ತು. ಅಲ್ಲಿ ಯಾರದೋ ಮುಖಾಂತರ ವಿಷಯ ತಿಳಿದು ನಾನು ಅಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸಿದೆ. M.Com ಮಾಡಿಕೊಂಡೆ, BCom ಮಾಡಿಕೊಂಡೆ, M.Com ಮಾಡಿಕೊಂಡೆ ಓಪನ್ ಯೂನಿವರ್ಸಿಟಿ ಮುಖಾಂತರನೇ. ನಂತರ KSET, ನೆಟ್ಟು ಎಕ್ಸಾಮ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ನಂತರ ಗೌರ್ಮೆಂಟ್ ಕಾಲ್ಫರ್ ಮಾಡಿರುವಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡಿಕೊಂಡೆ. ಇದೆಲ್ಲದು ಸಾಧ್ಯ ಆಗಿದ್ದು ನನ್ನ ಒಂದು M.Com degree certificate eligibility ಇರೋದ್ರಿಂದ. ನಂತರನೇ ಎಷ್ಟೋ ಜನ ಮದುವೆ ಆಗಿ ಹಲವಾರು ಕಾರಣಗಳಿಂದ ಇನ್ನು ಸ್ಟಡಿಯಿಂದ ವಂಚಿತರಾಗಿ ಮನೇಲಿ ಕೂತಿರ್ತಾರೆ. ಯಾರೂ ಧೈರ್ಯಗೆಡೋ ಅವಕಾಶ ಇಲ್ಲ. ಸೊ ಈ ಒಂದು ಸದಾವಕಾಶವನ್ನು ಉಪಯೋಗಿಸ್ಕೊಳ್ಳಿ. ನೀವು ಕೂಡ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಮುಖಾಂತರ ಅಡ್ಮಿಷನ್ ಮಾಡಿಸ್ಕೊಂಡು ನಿಮ್ಮ ಎಜುಕೇಷನ್ಸನ್ನು ಕಂಟಿನ್ಯೂ ಮಾಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ಆಗಲಿ ನೀವು ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಅವಕಾಶ ಇದೆ.